ಇಂದು ಇಪ್ಪತ್ತಾರನೇ ತಾರೀಕು ಉತ್ತರ ಲೋಕಸಭಾ ಕ್ಷೇತ್ರದ ಮತದಾನ ಪ್ರಾರಂಭ ಆಗಿದೆ. ಬೆಳಿಗ್ಗೆಯಿಂದ ಇಂದಿನವರೆಗೂ ತುಂಬ ಚೆನ್ನಾಗಿ ಉತ್ತಮ ರೆಸ್ಪಾನ್ ರೆಸ್ಪಾನ್ಸು ಅಂದರೆ ಎಲ್ಲ ಜನಗಳು ಬಂದು ಕಾಂಗ್ರೆಸ್ ಪಕ್ಷದ ಬೂತ್ಗಳಲ್ಲಿ ಅತಿಯಾಗಿ ಕೇಳ್ತಿದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷದ ಇದು ಬರೀತಾರಲ್ಲ, ಆ ಜಾಗದಲ್ಲೇ ಬಂದು ಅತಿಯಾಗಿ ನಮ್ಮ ಹತ್ರ ಬರ್ಸ್ಕೊಂಡು ಹೋಗಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ತೀನಿ, ನಮ್ಮ ಸಿದ್ದರಾಮಯ್ಯ ಸಾಹೇಬರು ಎರಡು ಸಾವಿರ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ, ಗೃಹ ಜ್ಯೋತಿ ಬೆಳಗ್ತಿದೆ ಅಂತ ಹೇಳ್ತಿದ್ದಾರೆ, ಅನ್ನಭಾಗ್ಯ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ, ಮಹಿಳೆಯರೆಲ್ಲ ಪ್ರಯಾಣನ ಉಚಿತವಾಗಿ ಮಾಡ್ತಿದ್ದೀವಿ, ಅಂಥವ್ರಿಗೆ ನಾವು ಓಟ್ ಕೊಡಲಿಲ್ಲ ಅಂದರೆ ನಾವು ಕೆಟ್ಟವರಾಗ್ತೀವಿ. ಆ ದೃಷ್ಟಿಯಿಂದ ನಾವು ಸಿದ್ದರಾಮಯ್ಯ ಅವರಿಗೆ ಓಟ್ ಕೊಡ್ತೀವಿ, ಕಾಂಗ್ರೆಸ್ ಪಕ್ಷನೇ ಗೆಲ್ಲಿಸ್ತೀವಿ ಅಂತ ಈ ಬಾರಿ ಭರವಸೆ ಕೊಟ್ಟಿದ್ದಾರೆ ಕಾರ್ಯಕರ್ತರು. ಅದಕ್ಕೋಸ್ಕರ ನಮಗೆ ತುಂಬ ಖುಷಿ ಆಗ್ತಿದೆ ನಾಗರಿಕರಲ್ಲಿ.
ಏನು ಹೇಳ್ತೀರಿ ಸರ್?
ಸರ್, ಭಾಳ ಚೆನ್ನಾಗಿ ನಡೀತಾ ಇದೆ. ಆರು ಗಂಟೆಯಿಂದ ಆರು ಗಂಟೆಯಿಂದ ಒಂದು ಏಳು ಗಂಟೆ ಏಳುವರೆವರೆಗೂ ಫುಲ್ಲಾಗಿದ್ದರು. ಇವಾಗ ಒಂದು ಸ್ವಲ್ಪ ಕಮ್ಮಿ ಆಗಿದೆ. ಬಟ್ ಇನ್ನೊಂದು ಊಟದ ನಂತರ ಬಂದು ಎಲ್ಲ ಒಂದು ಓಟ್ ಹಾಕ್ತಾರೆ. ಒಂದು ಫಾರ್ಟಿ ಫಾರ್ಟಿ ಫೈವ್ ಪರ್ಸೆಂಟ್ ಆಗಿದೆ ಓಟು. ಎಲ್ಲ ಮತದಾರರು ಖಂಡಿತ ಕಾಂಗ್ರೆಸ್ ಓಟ್ ಕೊಟ್ಟವ್ರೆ ಅಂತ ನಮ್ಮ ಭರವಸೆ. ಮತ್ತು ಐದು ಯೋಜನೆಗಳು ಏನಿದೆಯೋ ಅದು ತುಂಬ ಇಷ್ಟಪಡ್ತಾವ್ರೆ. ಬಡ ಬಡ ರೇಖೆಯಲ್ಲಿರೋವಂಥವ್ರು ಬಂದು ಖಂಡಿತ ಅದನ್ನು ಉಪಯೋಗ ತೊಗೊಂಡಿರೋರು ಬಂದು ಕಾಂಗ್ರೆಸ್ ವೋಟ್ ಮಾಡ್ತಾವ್ರೆ.
ಗ್ಯಾರಂಟಿ ಕೊಟ್ಟಿರೋದು ವರ್ಕ್ ಆಗುತ್ತೆ ಅಂತೀರಾ ಸರ್?
ಖಂಡಿತ ವರ್ಕ್ ಆಯ್ತಿದೆ. ತುಂಬ ಖುಷಿಯಿಂದ ಬಂದು ಅವರು ಹೇಳ್ಕೊಂಡು ವೋಟ್ ಮಾಡ್ತಾರಲ್ಲ, ಅದು ನಮಗೆ ಹೆಮ್ಮೆ ಅನಿಸುತ್ತೆ, ನಮಗೆ ಒಂಥರ ಖುಷಿ ಅನಿಸುತ್ತೆ.
ಯಾಕಂದರೆ ಈ ಬಾರಿ ಓಟ್ಗಳು ಬೆಂಗಳೂರು ಮಹಾನಗರದಲ್ಲಿ ಆಗಲ್ಲ ಅಂತ ಒಂದು ಮಾತಿದೆ. ಈ ಬಾರಿ ಇಲ್ಲಿ ಯಾವ ಥರ ಇದೆ?
ಇಲ್ಲ ಇಲ್ಲ ಇಲ್ಲ, ಸುಳ್ಳು ಸರ್, ಆಗಿದೆ, ಖಂಡಿತ ಆಗಿದೆ.
ಯಾಕಂದರೆ ಇಂಡಸ್ಟ್ರಿಯಲ್ವರೆಗೂ ರಜೆ ಕೊಟ್ಟಿದ್ದಾರೆ, ಅವರು ಕಡ್ಡಾಯವಾಗಿ ಓಟ್.
ಒಂದು ಎಲ್ಲ ರಜಾ ಇದೆ ಇವತ್ತು. ಬ್ಯಾಂಕ್ಗಳು ರಜಾ ಇದೆ, ಮತ್ತು ಕಾಲೇಜ್ಗಳು ರಜಾ ಕೊಟ್ಟವ್ರೆ, ಇಂಡಸ್ಟ್ರೀಸ್ ರಜಾ ಕೊಟ್ಟವ್ರೆ, ಎಲ್ಲ ರಜಾ ಕೊಟ್ಟವ್ರೆ. ಬಂದು ವೋಟ್ ಮಾಡ್ತಾವ್ರೆ ಜನ, ವೋಟ್ ಮಾಡ್ತಾವ್ರೆ, ಖಂಡಿತ ವೋಟ್ ಮಾಡ್ತಾರೆ.
ಆನಂದ್ ಸರ್,
ಎಸ್ ಸರ್, ಹೇಳಿ.
ಹೇಳಿ ಸರ್, ಇವತ್ತಿನ
ಕಾಂಗ್ರೆಸ್ನ ನಿರೀಕ್ಷೆ ಅನ್ನೋದಲ್ಲ, ಬ ಸಾರ್ವಜನಿಕರ ನಿರೀಕ್ಷೆ, ಅವರ ಅವರ ಬೇಡಿಕೆ ಏನಿದೆ ಆದಷ್ಟು ಪೂರ್ಣಗೊಳಿಸಿದ್ದೀವಿ ಅಂತ ಕಾಂಗ್ರೆಸ್ ಪಕ್ಷದ ನಮಗೆ ಭಾಳ ನಂಬಿಕೆ ಇದೆ. ಅದ್ರ ಜೊತೆಯಲ್ಲೇನೆ ಕೂಡ ಪಂಚ ಗ್ಯಾರಂಟಿ ಆಗ್ಬೋದು, ಇವ ನ್ಯಾಯ ನ್ಯಾಯ ಯೋಜನೆಗಳಾಗ್ಬೋದು, ಸೆಂಟ್ರಲ್ ಗೌರ್ಮೆಂಟಿಂದ ಕೊಡ್ತಾ ಇರೋದು. ಮಹಿಳೆಯರು ಬಹಳ ಉತ್ತಮವಾಗಿ ಸ್ಪಂದಿಸ್ತಾ ಇದ್ದಾರೆ. ಬೆಂಗಳೂರು ಉತ್ತರದಲ್ಲಿ ಎಸ್ಪೆಷಲಿ ನಮ್ಮ ನಾರ್ತ್ನಲ್ಲಿ ಪ್ರೊಫೆಸರ್ ರಾಜೀವ್ ಗೌಡ ಅವರು ಇದ್ದಾರೆ, ಭಾಳ ವಿದ್ಯಾವಂತರಿದ್ದಾರೆ, ಭಾಳ ಪ್ರಬುದ್ಧರಿದ್ದಾರೆ. ಈ ಬಾರಿ ಯುವಕರು ಮತ್ತು ಮಹಿಳೆಯರು ಭಾಳ ಉತ್ಸಾಹದಿಂದ ಕಾ ಇದರಲ್ಲಿ ಚುನಾವಣೆಯಲ್ಲಿ ಪಾಲ್ಗೊಂಡಿದ್ದಾರೆ.
ಅಂದರೆ ಮಹಿಳೆಯರ ಟಾರ್ಗೆಟಾ ಸರ್?
ಮಹಿಳೆಯರ ಟಾರ್ಗೆಟ್ ಅಂತ ಏನಿಲ್ಲ, ಮಹಿಳೆಯರು ಬಹಳ ಉತ್ತಮವಾಗಿ ಸಕಾರಾತ್ಮಕವಾಗಿದ್ದಾರೆ. ಮತ್ತು ಸಾರ್ವಜನಿಕ ವಲಯದಲ್ಲಿ ನಾವು ಕಾಂಗ್ರೆಸ್ ನೀಡಿರುವಂಥ ಎಲ್ಲ ಕೊಡುಗೆಯನ್ನು ಕೂಡ ಜನಕ್ಕೆ ತಲುಪ್ತಾ ಇದೆ. ನಮ್ಮ ಕಾರ್ಯಕರ್ತರ ದೊಡ್ಡ ಪಡೆ ಇದೆ, ನಾಯಕರಿದ್ದಾರೆ, ಯುವಕರಿದ್ದಾರೆ, ಎಲ್ಲರೂ ಭಾಳ ವಿಶ್ವಾಸದಿಂದ ಹೇಳ್ತಾ ಇದ್ದಾರೆ. ಬಿ ಜೆ ಪಿಯವರು ಅವರು ಸುಳ್ಳು ಎಷ್ಟು ದಿವಸ ಅಂತ ಹೇಳ್ತಾರೆ, ಸುಳ್ಳು ಎಷ್ಟು ದಿವಸ ಅಂತ ನಡೆಯುತ್ತೆ.
ಇದೆ?
ಬಿ ಜೆ ಪಿಯವ್ರು ಚೆಂಬು ಕೊಟ್ಟಿದ್ದಾರೆ ಅಂತ.
ಅಲ್ಲ, ಬಿ ಜೆ ಪಿಯವರಿಗೆ ಚೊಂಬೆ ಕ- ಖಂಡಿತವಾಗ್ಲೂ ಚೊಂಬೆ ಸಿಗೋದು. ಯಾಕೆ, ನಮ್ಮ ಪಂಚ ಗ್ಯಾರಂಟಿ ಏನಿದೆ ಅದನ್ನು ಮೆಚ್ಚಿದಂಥ ಮತದಾರರು ಎಷ್ಟೋ ಸರಿ ಹೋಗಿ ಕಳೆದ ಬಾರಿ ಕೂಡ ಹದಿನೆಂಟು ಸರಿ ಇಪ್ಪತ್ತು ಸರಿ ಪ್ರಧಾನಿ ಮೋದಿಗಳು ಬಂದಿರು, ಆರು ನೂರ ಮೂವತ್ತಾರು ಕೊಟ್ಟಿದ್ದಾರಲ್ಲ. ಕರ್ನಾಟಕದ ಮತದಾರರು ಬಹಳ ಪ್ರಬುದ್ಧರಿದ್ದಾರೆ. ಒಳ್ಳೆ ಸರ್ಕಾರ ಯಾವುದಿದೆ, ಸಂವಿಧಾನವನ್ನು ಯಾರು ಉಳಿಸ್ತಾರೆ ಅಂತ ಒಳ್ಳೆ ಯಾವ್ದಾದ್ರು ಸರ್ಕಾರ ಇದೆ, ಇಂಡಿಯಾ ಒಕ್ಕೂಟ ಎನ್ ಡಿ ಎನ ಸರಿ ತಿರಸ್ಕರಿಸ್ತಾರೆ, ಚೊಂಬು ಕೊಡ್ತಾರೆ. ಹಂಡ್ರೆಡ್ ಪರ್ಸೆಂಟ್ ನಾವು ಈ ಬಾರಿ ಕಾ ಇದರಲ್ಲಿ ಬೆಂಗಳೂರು ಉತ್ತರದಲ್ಲಿ, ಬೆಂಗಳೂರು ಉತ್ತರ ಅಲ್ಲ, ದಕ್ಷಿಣ ಮತ್ತು ಕೇಂದ್ರದಲ್ಲೂ ಕೂಡ ಉತ್ತಮವಾದ ಸಕಾರಾತ್ಮಕವಾದಂಥ ಒಂದು ಇದೇ ಬರ್ತಾ ಇದೆ, ರಿಪೋರ್ಟ್ ಬರ್ತಾ ಇದೆ. ಹಂಡ್ರೆಡ್ ಪರ್ಸೆಂಟ್ ಈ ಬಾರಿ ನಾವು ಕಾಂಗ್ರೆಸ್ ಬಂದೇ ಬರ್ತೀವಿ, ಇಂಡಿಯಾ ಅಲಯನ್ಸ್ ಬಂದೇ ಬರ್ತೀವಿ ಸರ್.
ಹೇಳಿ, ಮತದಾನ
ಹಾಂ, ಇವತ್ತು ಇವತ್ತೇನು ಬೆಳಗ್ಗೆ ಏಳು ಗಂಟೆಯಿಂದ ಮತದಾನ ಸ್ಟಾರ್ಟ್ ಆಗಿದೆ. ನಾವಿಲ್ಲಿ ಶಕ್ತಿ ಗಣಪತಿ ನಗರ ವಾರ್ಡಲ್ಲಿ ಎಲ್ಲ ಬೂತು ಕೂಡ ವಿಸಿಟ್ ಮಾಡಿದ್ದೀವಿ. ಮಹಿಳೆಯರು ತುಂಬ ಉತ್ತಮವಾಗಿ ರೆಸ್ಪಾನ್ಸ್ ಮಾಡ್ತಿದ್ದಾರೆ. ಇಲ್ಲಿವರೆಗೂ ಒಂದು ಫಾರ್ಟಿ ಪರ್ಸೆಂಟ್ ಪೋಲಿಂಗ್ ಆಗಿದೆ. ಸೊ ಫಾರ್ಟಿ ಪರ್ಸೆಂಟಲ್ಲಿ ತರ್ಟಿ ಪರ್ಸೆಂಟ್ ನಮಗೆ ಆಗಿರುತ್ತೆ ಅಂತ ಒಂದು ನಂಬಿಕೆ ಕೂಡ ಇದೆ. ಓವರಾಲ್ ನಮ್ಮ ಮಹಾಲಕ್ಷ್ಮಿ ಲೇಔಟಲ್ಲಿ ಶಕ್ತಿ ಗಣಪತಿ ನಗರದಲ್ಲಿ ಅತಿ ಹೆಚ್ಚು ಕಾಂಗ್ರೆಸ್ ಪಾರ್ಟಿ ಲೀಡ್ ಬರುತ್ತೆ ಅಂತ ಒಂದು ನಂಬಿಕೆ ಇದೆ. ಸೊ ಕಾದು ನೋಡೋಣ. Thank you.